ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅರುಣ್ ಅವರ ಗಮನಕ್ಕೆ. ಕರಾವಳಿ ಜಿಲ್ಲೆಯಲ್ಲಿ ಇಸ್ಪೀಟ್ ಬೈರಾಸ್ ದಂಧೆಯದ್ದೇ ಹವಾ. ಇಲ್ಲಿ ದಂಧೆಕೋರರಿಗೆ ಪೊಲೀಸರೇ ಸಾಥ್. ಹೀಗಾಗಿ ಹಲವು ಬಾರಿ ನೆಪ ಮಾತ್ರದ ರೇಡ್ ಮಾಡಿ ಅವರನ್ನ ಬಿಟ್ಟು ಬಿಡುತ್ತಾರೆ. ದಂಧೆಕೋರರು ಮತ್ತೆ ದಂಧೆ ಶುರುವಿಟ್ಟುಕೊಳ್ಳುತ್ತಾರೆ. ಇದು ನಿತ್ಯದ ಪರಿಪಾಠವಾಗಿ ಹೋಗಿದೆ. ಯಾವೊಬ್ಬ ಅಧಿಕಾರಿಯೂ ಇದಕ್ಕೆ ಇತಿಶ್ರೀ ಹಾಡುವ ಮನಸ್ಸು ಮಾಡುತ್ತಿಲ್ಲ. ಬಂಟ್ವಾಳ ಸಬ್ ಡಿವಿಷನ್ ವ್ಯಾಪ್ತಿಯ ವಿಟ್ಲದಲ್ಲಿ ಬೈರಾಸ್ ದಂಧೆ ಜೋರಾಗಿದೆ. ಜಾನ್ಸನ್ ಎಂಬಾತ ಈ ಇಸ್ಪೀಟ್ ದಂಧೆಯ ಮುಖ್ಯ ವ್ಯಕ್ತಿಯಾಗಿದ್ದಾನೆ. ಈತ ವಿಟ್ಲ ಠಾಣಾ ವ್ಯಾಪ್ತಿಯ ಅನೇಕ ಕಡೆಗಳಲ್ಲಿ ರಾಜಾರೋಷವಾಗಿ ದಂಧೆಯನ್ನ ನಡೆಸುತ್ತಿದ್ದಾನೆ. ಇದರ ಕಲಾವಿದರುಗಳೆಂದರೆ ಪ್ರವೀಣ, ಪ್ರತಾಪ್, ಶಂಶು, ರಾಧಾಕೃಷ್ಣ, ಅಮ್ಮಿ, ಅಜೀಜ್ ಇವರೆಲ್ಲ ಈ ದಂಧೆಯ ಖಾಯಂ ಕಲಾವಿದರುಗಳಾಗಿದ್ದಾರೆ. ಇವರಿಗೆ ಪೊಲೀಸರ ಭಯವಿಲ್ಲ. ದಂಧೆ ಮೂಲಕ ದಂಡಿಯಾಗಿ ದುಡ್ಡು ಮಾಡುತ್ತಿದ್ದಾರೆ. ಈ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅರುಣ್ ಅವರು ಗಮನ ಹರಿಸಬೇಕಾಗಿದೆ. ಇಲ್ಲವಾದರೆ ವಿಟ್ಲಾವು ಬೈರಾಸ್ ದಂಧೆಗೆ ಕುಖ್ಯಾತಿ ಗಳಿಸುವುದರಲ್ಲಿ ಸಂದೇಹವೇ ಇಲ್ಲ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.